ದಾಖಲೆಇಲ್ಲದಬೈಕ್ ಸವಾರರಿಗೆಬಿಸಿಮುಟ್ಟಿಸಿದ ಪೊಲೀಸ್ಇಲಾಖೆ, ಬೈಕ್ ಸವಾರರಿಗೆ ಖಡಕ್ ವಾರ್ನಿಂಗ್ ಮಾಡಿದ ಖಡಕ್ ಇನ್ಸ್ಪೆಕ್ಟರ್. ದಾಖಲೆ ಇಲ್ಲದ ಸುಮಾರು 50ಕ್ಕಿಂತ ಹೆಚ್ಚು ಬೈಕ್ಗಳು ಸೀಜ್. ಹೌದು, ನಂಬರ್ ಪ್ಲೇಟ್ ಇಲ್ಲ, ಇನ್ಸೂರೆನ್ಸ್ ಇಲ್ಲ, ಹೆಲ್ಮೆಟ್ ಇಲ್ಲ, ಡಿಎಲ್ ಇಲ್ಲ ಅಂತ ಬೈಕ್ ರಸ್ತೆಗೆ ಇಳಿಸಿದರೆ ಪೊಲೀಸ್ ಇಲಾಖೆ ನಿಮ್ಮ ಬೈಕ್ ಸೀಸ್ ಮಾಡುವುದು ಖಂಡಿತ. ಅದು ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಇಂದು ಚಿಂತಾಮಣಿ ನಗರದ ಪ್ರಮುಖ ರಸ್ತೆಗಳಿಗೆ ನಗರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಯಕುಮಾರ್ ಹಾಗೂ ತಂಡ ಇಳಿದು ಬೈಕ್ ಸವಾರರಿಗೆ ನಂಬರ್ ಪ್ಲೇಟ್ ಇಲ್ಲದೆ, ಡಿಎಲ್, ಇನ್ಸೂರೆನ್ಸ್, ಹೆಲ್ಮೆಟ್ ಧರಿಸದೆ ಓಡಿಸುತ್ತಿದ್ದ ವಾಹನ ಸವಾರರನ್ನು ಬಿಸಿ ಮುಟ್ಟಿಸಿದ್ದಲ್ಲದೆ, ನಗರದ ಬೆಂಗಳೂರು ರಸ್ತೆ, ಜೋಡಿ ರಸ್ತೆ ಸೇರಿದಂತೆ ವಿವಿಧ ಪ್ರಮುಖ ರಸ್ತೆಗಳಲ್ಲಿ ದಾಖಲೆಗಳು ಇಲ್ಲದ ಬೈಕುಗಳು ಸೀಸ್ ಮಾಡಿ ನಗರ ಠಾಣೆ ಮುಂದೆ ಹಾಕಿ, ಆಗಾಗಲೇ ನಂಬರ್ ಪ್ಲೇಟ್ ಇಲ್ಲದ ಬೈಕ್ಗಳಿಗೆ ಪೊಲೀಸರು ಬೈಕ್ ಸವಾರರಿಂದಲೇ ನಂಬರ್ ಪ್ಲೇಟ್ ಹಾಕಿಸಿ ದಂಡ ಹಾಕಿಬಿಟ್ಟರು. ನಗರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಿ ಕುಮಾರ್ ಬೈಕ್ ಸವಾರರಿಗೆ ಖಡಕ್ ಎಚ್ಚರಿಕೆ ನೀಡಿ ಮಾತನಾಡಿದರು. ನಗರದಲ್ಲಿ ಡಿಎಲ್, ಇನ್ಸೂರೆನ್ಸ್, ಹೆಲ್ಮೆಟ್ ಇಲ್ಲದೆ ಯಾರಾದರೂ ಬೈಕ್ ಅಥವಾ ಬೇರೆ ವಾಹನಗಳು ಓಡಿಸಿದರೆ ಅಂತಹ ವಾಹನಗಳನ್ನು ಹಿಡಿದು ದಂಡ ವಿಧಿಸುವುದರ ಜೊತೆಗೆ ಶಿಸ್ತು ಕ್ರಮ ಜರುಗಿಸಲಾಗುವುದು. ಪೋಷಕರು 18ಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಬೈಕ್ ಓಡಿಸಲು ಕೊಟ್ಟರೆ ಪೋಷಕರ ವಿರುದ್ಧ ಕಾನೂನು ರೀತಿ ಕ್ರಮ ಜರುಗಿಸಲಾಗುವುದು ಎಂದು ಖಡಕ್ ಎಚ್ಚರಿಕೆ ನೀಡಿದ್ದಾರೆ.
ಗಾಡಿ ಬೇಕಾದ್ರೆ ಮುಂದೆ ಬನ್ರಿ.
ಗಾಡಿ ಬೇಕಾದ್ರೆ ಬರ್ರಿ, ಇಲ್ಲ ಅಂದ್ರೆ ಇಲ್ಲ ಅಷ್ಟೇ.
ಅಲ್ಲೇ ಅಲ್ಲೇ ನಂಬರ್ ಪ್ಲೇಟ್ ಯಾಕೆ ಹಾಕಲ್ಲ? ನೋಡ್ರಿ, ಮೊದಲನೇ ತಿಳ್ಕೊಳ್ಳಿ. ಮೊದಲೇ ಹೆಲ್ಮೆಟ್
ತೋರ್ಸಪ್ಪ. ನಂಬರ್ ಪ್ಲೇಟ್ ಅಂತ ತೋರ್ಸು. ಈಗ ಮಾಡ್ಸ್ಕೊಂಡ್ಬಂದಿರೋದು ಹೊಸ ಮಾಡ್ಸ್ಕೊಂಡು ತೋರ್ಸು ನಂಬರ್ ಪ್ಲೇಟ್.
ಮೊದಲನೇದು ನಂಬರ್ ಪ್ಲೇಟ್ ಹಾಕಲ್ಲ, ಜೊತೆಗೆ ಹೆಲ್ಮೆಟ್ ಹಾಕಲ್ಲ, ಜೊತೆಗೆ ಲೈಸೆನ್ಸ್ ಇಲ್ಲ. ಇವುಗಳೆಲ್ಲ ಇರಬೇಕು. ಲೈಸೆನ್ಸ್ ಮಾಡಿಸ್ಕೋಬೇಕು, ಹೆಲ್ಮೆಟ್ ಹಾಕೋಬೇಕು. ಹೋಗ್ಬೇಕಾದ್ರೆ ಇದು ಡ್ಯಾನ್ಸ್ ಆಡ್ಕೊಂಡು ಹೋಗ್ತಿರೋ ಮೊಬೈಲು ಅದೇನು ಮಾಡಕ್ಕೆ ಹೋಗಂಗಿಲ್ಲ, ಮಾಡಬಾರ್ದು. ಮಾಡ್ತು ಅಂದರೆ ಇನ್ಮೇಲೆ ತುಂಬ ನಿಮಗೆ ಸ್ಟ್ರಿಕ್ಟಾಗಿ ನಾವು ಆ್ಯಕ್ಷನ್ ತೊಗೊಳ್ತೀವಿ. ಕಾನೂನು ಪ್ರಕಾರ ಅದೇನಿದೆ ನಿಮಗೆ ನೀವು ಕೋರ್ಟ್ ಹೋಗಿ ಸರೆಂಡರ್ ಆಗ್ತದೆ.
ವಿಡಿಯೋ ಆಫ್ ಮಾಡು.
ಅರ್ಥ ಆಯ್ತಲ್ಲ? ಇಮಿಡಿಯೇಟ್ ಆಗಿ ನೀವೆಲ್ಲ ಈಗ ಆ ಡಾಕ್ಯುಮೆಂಟ್ಗಳು ಕೊಡಬೇಕು. ಡಾಕ್ಯುಮೆಂಟ್ ಕೊಟ್ಟು ನಂಬರ್ ಪ್ಲೇಟ್ ತಂದ ಮೇಲೆ ನಿಮ್ಗೆ ವೆಹಿಕಲ್ ಕೊಡೋದು, ಇಲ್ಲಾಂದ್ರೆ ಕೊಡಬೇಕು. ನಿಮ್ಮ ಲೈಸೆನ್ಸ್ ಇರಬೇಕು, ಇನ್ಶೂರೆನ್ಸ್ ಇರಬೇಕು. ಆಮೇಲೆ ನಂಬರ್ ಪ್ಲೇಟ್ ಹಾಕಿದ್ಮೇಲೆ ಗಾಡಿ ಕೊಡ್ತೀವಿ. ಇಲ್ಲಾಂದ್ರೆ ಗಾಡಿನ ಕೋರ್ಟ್ ಸರ್ ಕೊಟ್ಬಿಡ್ಬೇಕು.
ಏಯ್, ಮುಂದಕ್ಕೆ ಬರ್ರಿ.
ಈಗ ನೋಡಿ, ಮತ್ತೆ ಈ ನಂಬರ್ ಕೂಡ ಆಗಲ್ಲ. ಅದೇ ಇದನ್ನ ವಿಚಾರ.
ಆ ಕಮ್ಮಿ ತೆಗೆದ್ಬಿಟ್ಟಿದ್ದು ಕಟ್ಟ.
HSRP
ಇಲ್ಲ, ಬೇರೆ ಕಮ್ಮಿ ಇದ್ರೆ ಕಟ್ಟು ಹಾಕಿ ಸುತ್ತ.
ಅದಕ್ಕೆ ಇದು ಮಾಡಿ ಹೇಳ್ತೀನಿ. ಇಲ್ಲಪ್ಪ.
ಏಯ್, ಇದು ಓಪನ್ ಮಾಡಿ ಇದಕ್ಕೆ ಸೇರಿಸಿ ನೇರವಾಗಿ ಮಾಡಿ. ಹಂಗೆ ಅದು ನೇರವಾಗಿ ಮಾಡಿ.
ಅದು ನೇರ ಮಾಡು.